ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡಿರಿ ಫ್ರೆಂಡ್ಸ. ಭಾಳಷ್ಟು ಜನದ ಕ್ವಶನ್ಗಳಿದ್ದವು, ಬಟ್ ಹೇಳೋದಾಗಿದ್ದಿಲ್ಲ. ಎರಡು ಹೋಳಿ ಹುಣ್ಣಿ ಬ್ಲಾಗ್ ಹಾಕಿದೆ, ನಿಮ್ಗೆಲ್ಲರಿಗೂ ಗೊತ್ತಾ? ಹೋಲಿ ಬ್ಲಾಗ್ ಹಾಕಿದ ಮತ್ತು ಚಿಕ್ಕನ್ ಬರ್ಡೇ ಬ್ಲಾಗ್ ಹಾಕಿದ. ಇವತ್ತು ಈ ಬ್ಲಾಗ್ ಮಾಡೋ ರೀಸನ್ ಏನದ, ಏನು ಸುದ್ದಿ ಅಂದ್ರೆ ನೋಡ್ರಿ, ಒಂದು ವಾರ ನಿಂತ ನನ್ನ ಬ್ಲಾಗ್ಗಳು ಯಾಕೆ ಬರಲಾಗಿತ್ತು, ಏನು ರೀಸನ್, ಏನಾಗಿತ್ತು, ಏನು ಘಟನೆಗಳು ನಡೆಯಿತು ಅಂತ ಕೇಸಿಂದ ನಾನು ನನ್ನ ಲ್ಯಾಂಗ್ವೇಜ್ದಾಗ ಹೇಳ್ಬೇಕಂದ್ರೆ ಒಂದು ರೀತಿ ನಿಂತದು ಏನಂತಾರೆ ರೀ, ಅದೇನೋ ತಿಳಿದೇ ತಪ್ಪು ಮಾಡಿವೋ ಏನು ತಿಳಿಲಾರ್ದೆ ತಪ್ಪು ಮಾಡಿವೋ ಅದಂತೂ ನನಗೆ ಗೊತ್ತೇ ಆಗಲ್ಲ ಆಗ್ಯದ. ಯಾಕಂದ್ರೆ ನಾ ಅಂತೂ ಅಂಥ ತಪ್ಪು ಯಾವತ್ತೂ ಮಾಡೇ ಇಲ್ಲ. ನಿಮಗೂ ಗೊತ್ತದ, ಬ್ಲಾಗ್ಸ್ನಾಗೆ ಆಗಲಿ ಪರ್ಸ್ನಲ್ ಲೈಫ್ನಾಗೆ ಆಗಲಿ. ಬಟ್ ಯೂಟ್ಯೂಬ್ನವ್ರಿಗೆ ಏನು ಅನ್ನಿಸ್ತೋ ಏನು ಸುದ್ದಿಯೋ ನನಗಂತೂ ಗೊತ್ತಿಲ್ಲ ರೀ ಫ್ರೆಂಡ್ಸ. ತೋ ಯೂಟ್ಯೂಬ್ ಕಡೆ ನಿಂತ ಇಶ್ಯೂ ಐತೋ ಏನು ನನ್ನ ಕಡೆ ನಿಂತು ಇಶ್ಯೂ ಐತೋ ಏನು ಯಾರ ನೆದರೆ ಆಗಿತ್ತೋ ಏನು ಐತೋ XYZ ಅದು ಅಂತೂ ನನಗೆ ಬಿಲ್ಕುಲ್ ಗೊತ್ತೇ ಇಲ್ಲ ನೋಡಿರಿ ಫ್ರೆಂಡ್ಸ. ತೋ ಕಾರಣ ಏನಂದ್ರೆ ನೋಡಿರಿ, ಒಂದು ವಾರ ಬ್ಲಾಗ್ ಬರಲಾರ್ದು ಮನ್ನೆ ಮ್ಯಾಚ್ ನಡೆದಿತ್ತು, ನಿಮ್ಗೆಲ್ಲರಿಗೂ ಗೊತ್ತದ ಹೌದಿಲ್ಲ? ತೋ ಇಂಡಿಯಾ ವಿನ್ ಆಗಿತ್ತು. ಇಂಡಿಯಾ ವಿನ್ ಆಗಿದ್ದಕ್ಕೆ ಏನು ಮಾಡಿದ್ರು ಅಂದ್ರೆ ನಮ್ಮ ಸೊಸೈಟಿದಾಗ ಎಲ್ಲರೂ ಪಟಾಕಿ ಹೆಗರ್ಸ್ಲಕತ್ತಿದ್ದಾರೆ ರೀ. ಎಲ್ಲ ಮಕ್ಕಳು ಹಿಡ್ಕೊಂಡು, ದೊಡ್ಡವ್ರು ಹಿಡ್ಕೊಂಡು, ಸಣ್ಣವ್ರು ಹಿಡ್ಕೊಂಡು ಎಲ್ಲರೂ ಎಂಜಾಯ್ ಮಾಡ್ಲತ್ತೀರಿ. ಎಲ್ಲರೂ ರೋಡ್ ಮ್ಯಾಗ ಎಲ್ಲರೂ ಎಂಜಾಯ್ ಮಾಡತ್ತೀರಿ. ತೋ ಚಿಕ್ಕು ಮಿಕ್ಕುನು ಹೋಗಿ ಏನು ಮಾಡ್ತೀರಿ, ಎಂಜಾಯ್ ಮಾಡತ್ತಿದ್ದಾರೆ ರೀ. ಅದ್ರಾಗ ಏನೈತಂದ್ರೆ ರೀ, ಎರಡು ಕ್ಲಿಪ್ ಹೆಂಗೆ ಆಗಿಬಿಟ್ಟು ಅಂತಂದ್ರೆ, ಅದ್ರಾಗ ಚಿಕ್ಕು ಒಂದು ಪಟಾಕಿ ಹೆಗರ್ಸೋ ಟೈಮ್ನಾಗ ಹಚ್ಚಿ ಬಂದು ಬ್ಲಾಗ್ ಮಾಡತ್ತಿದ್ರಿ ಅವ. ಅದ್ರಾಗ ಅವನು ಹಿಂಗೆ ಹಿಂಗೆ ಮಾಡಿ ಅಂಜ್ಬಿಟ್ಟಿದ್ರಿ ಅವನು. ಸೊ ಅದು ಒಂದಾಯ್ತು. ಸೆಕೆಂಡ್ ಏನಂದ್ರೆ, ಅವ ಗಾಡಿ ಮ್ಯಾಗ ಪ್ರಣವ್ ಜೊತೆ ಅವ ಗಾಡಿ ಮ್ಯಾಗ ಆಟ ಆಡಕತ್ತೀನಿ ರೀ. ಅಂದ್ರೆ ಅವ ಗಾಡಿ ಪ್ರಾಕ್ಟೀಸ್ ಮಾಡ್ತೀನಿ, ಪರ್ಫೆಕ್ಟಾಗಿ ಅವನಿಗೆ ಗಾಡಿ ಫುಲ್ ಕಲ್ತಾನ. ಸೊ ಅವ ಏನು ಮಾಡ, ಚಿಕ್ಕು ಕರ್ಕೊಂಡು ಕೆಸಿಂದ್ರೆ ರೌಂಡ್ ಹೊಡ್ಲಿಕತ್ತಿದ್ರೆ. ಅವಾಗ ಚಿಕ್ಕು ಆ ಗಾಡಿ ಮ್ಯಾಗ ಎದ್ದು ನಿಂತು ಏನು ಮಾಡ್ದನಂದ್ರೆ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ ಮಾಡ್ಲಕತ್ತಿದ್ರಿ ಅವ ಅದ್ರ ಮ್ಯಾಗ. ಸೊ ಯೂಟ್ಯೂಬ್ನವರು ಅದಕ್ಕೋಸ್ಕರ ನನ್ನ ಚಾನಲ್ಗೆ ಕಾಪಿರೈಟ್ನು ಹೊಡೆದ್ರು, ಮತ್ತು ಮ್ಯಾಗಿನಿಂದ ಕಾಪಿ ಸ್ಟ್ರೈಕ್ನು ಹೊಡೆದ್ರು, ಮತ್ತು ಒಂದು ವಾರಗೋಸ್ಕರ ನಂದು ಐಡಿ ಅವರು ಬ್ಲಾಕ್ ಮಾಡಿಬಿಟ್ಟಾರಿ. ಮತ್ತು ಏನು ಮಾಡ್ಯಾರ ಅಂದ್ರೆ 3 ತಿಂಗಳೊಳಗೆ ವೆರಿಫಿಕೇಷನ್ ಸಲುವಾಗಿ ಇಟ್ಬಿಟ್ಟಾರೆ, ಅಂದ್ರೆ ಅಬ್ಸರ್ವೇಷನ್ದಾಗ ಅಂತ ರೀ. ಯಾಕಂದ್ರೆ ಇದ್ರಕ್ಕಿಂತ ಪೆಲನು ಒಂದು ಸಲ ನನ್ನ ಐಡಿಗೆ ಅವರು ಕಾಪಿ ರೈಟ್ ಅಂತಾರೆ, ಏನಂತಾರೆ ಅದು ಹೊಡೆದು ಬಿಟ್ಟಾರಿ, ಕಾಪಿ ಸ್ಟ್ರೈಕ್ ರೀ. ಯಾಕಂದ್ರೆ ಹೋದ ವರ್ಷ ರಂಜಾನ್ ಟೈಮ್ನಾಗ ನಾವು ಊರಿಗೆ ಹೋಗಿದ್ದಲ್ರಿ, ಅವಾಗ ನಮ್ಮ ನಾದಿನಿ ಮಗನಿಗೆ, ಅಂದ್ರೆ ಲಕ್ಷ್ಮಕ್ಕನಲ್ರಿ, ಲಕ್ಷ್ಮಕ್ಕ ಹರಲ್ರಿ, ಅವ್ರ ಮಗನಿಗೆ ನಾ ಬಟ್ಟೆ ಹಾಕ್ಲತ್ತಿದ್ದು, ಅದ್ರಾಗ ಒಂದು ಪ್ರೈವೇಟ್ ಪಾರ್ಟ್ ಕಂಡು ಬಂದಿತ್ತು ರೀ. ಸೊ ಅದಕ್ಕೆ ಅವ್ರು ಅವಾಗ ಮಾಡಿದ್ರೆ ನನಗೆ ಅದು ಗೊತ್ತೇ ಆಗಿಲ್ಲ. ಯಾಕಂದ್ರೆ ಫಸ್ಟ್ ಟೈಮ್ ಇತ್ತು, ನನಗೆ ಗೊತ್ತೇ ಆಗಿಲ್ಲ. ಅವ್ರು ಅವಾಗೂ ಒಂದು ಸಲ ನನ್ನ ವಿಡಿಯೋ ಡಿಲೀಟ್ ಮಾಡಿಬಿಟ್ರಲ್ಲ, ನಾ ಡಿಲೀಟ್ ಆಗ್ಯದ ಹೋಲ್ಬಿಡು ಅಂತ ನಾನು ಡಿಲೀಟ್ ಮಾಡಿಬಿಟ್ಟಿದ್ದೆ ನನ್ನ ಬಲ್ಲಿದ್ದು. ಸೊ ನನಗೆ ಗೊತ್ತಾಗಲಿಲ್ಲ. ಸಂತೋಷ್ ಅಂದರು ಅದು ಯಾಕೋ ಡಿಲೀಟ್ ಮಾಡ್ಯಾರ, ಅದು ಇನ್ನೊಮ್ಮೆ ಎಡಿಟ್ ಮಾಡಿ ಹಾಕನ, ಇನ್ನೊಮ್ಮೆ ಎಡಿಟ್ ಅದು ಮಾಡಿ ಎಲ್ಲ ಇದು ಮಾಡ್ಕೊಂಡು ನಾ ಹಾಕ್ಬಿಟ್ಟಿದ್ರಿ ಫ್ರೆಂಡ್ಸ್ ಅದಕ್ಕೆ. ಸೊ ಅದು ಫಸ್ಟ್ ಟೈಮ್ ಇತ್ತಲ್ರಿ, ಅವರು ಎಕ್ಸ್ಕ್ಯೂಸ್ ಮಾಡ್ಯಾರ. ಅವಾಗ ಅವ್ರು ನನಗೆ ಮೋಕ ಕೊಟ್ಟಾರ, ಹೋಲ್ ಬಿಡು ಅಂತ ಕೆಸಿನ್. ಬಟ್ ಈ ಸಲ ಸೆಕೆಂಡ್ ಟೈಮ್ ಆಯ್ತಲ್ರಿ, ಅವ್ರು ನನಗೆ ಒಂದು ವಾರ ತನಕ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಪ್ಲೇ ಇಲ್ಲ, ನೀನು ಏನು ಮಾಡಪ್ಲೇ, ಸ್ಟ್ರಿಕ್ಟ್ಲಿ ವಾರ್ನ್ ಮಾಡಿಬಿಟ್ರು. ಮತ್ತು ಅದ್ರಾಗ ನಾನು ಇನ್ನೊಂದು ವಾರ್ನಿಂಗ್ ಅವ್ರು ಏನು ಕೊಟ್ಟಾರ ಅಂದ್ರೆ ನೋಡ್ರಿ, ಇಷ್ಟು ಡೀಟೇಲ್ದಾಗ ನಿಮಗೆ ನಾ ಯಾಕೆ ಹೇಳಕತ್ತೀನಿ ಅಂದ್ರೆ ಬೇರೆ ಬ್ಲಾಗರ್ಗಳಿಗೂ ಯೂಸ್ ಆಗಲಿ ಅಂತ ಕೆಸಿಂದ ನಾ ಹೇಳತ್ತೀನಿ ಫ್ರೆಂಡ್ಸ್. ಇಲ್ಲಾಂದ್ರೆ ನನಗೇನು ಅದರಿಂದ ನನಗೇನು ಗಳಿಕಿಲ್ಲ, ನಿಮ್ಗೂ ಗೊತ್ತದ. ಬಟ್ ಕೆಲವೊಬ್ಬರು ಹೇಳಲ್ರಿ ಇದು ಇಷ್ಟು ಡೀಟೇಲ್ದಾಗಿ ಯಾವ ಯೂಟ್ಯೂಬರ್ನು ಹೇಳಿಲ್ರಿ ಇನ್ನತನ ಯಾರೂ ಹೇಳಲ್ರಿ. ಯಾರೋ ಒಬ್ರು ಅವರು ಸಾವಿರದಾಗ ಒಬ್ಬರು ಹೇಳೋರು, ನಾಳೆಗೆ ಹೀಗೆಲ್ಲ ಪ್ರಾಬ್ಲಮ್ಸ್ ಬರ್ತಾರೆ ಅಂತ ಹೇಳೋರು. ಬಟ್ ಯಾರೂ ಹೇಳಂಗಿಲ್ಲ. ನಾ ಯಾಕೆ ಹೇಳಕತ್ತೀನಿ ಅಂದ್ರೆ ನನ್ನ ಈ ಚಾನಲ್ ಏನದ ನೋಡ್ರಿ ಫ್ರೆಂಡ್ಸ್, ಇದು ಯಾವಾಗ ಬಂದ್ ಮಾಡಿಬಿಡ್ತಾರ ಗೊತ್ತಿಲ್ಲ ರೀ ಫ್ರೆಂಡ್ಸ್, ಹಂಗಾಗ್ಬಿಟ್ಟದ್ರಿ. ಈಗ 100ದಾಗ ನೋಡ್ರಿ, ನಾ ಈಗ 80% ಅಂತಾರಲ್ಲ, ನಾ ಹಾಳು ಮಾಡಿಬಿಟ್ಟೀನಿ ರೀ ಚಾನಲಿಗೆ. ಈಗ ಓನ್ಲಿ ಈಗ 20% ಅಷ್ಟೇ ಉಳಿದ್ಬಿಟ್ಟದ. ಯಾಕಂದ್ರೆ ಹೋದ ಸಲ ನನಗೆ ಗೊತ್ತಾಗಲಿಲ್ಲ, ಈ ಸಲನೂ ನನಗೆ ಗೊತ್ತಾಗಲಿಲ್ಲ. ಈ ಸಲ ನಂಗೆ ಮೇಲ್ಗಳೆಲ್ಲ ಚೆಕ್ ಮಾಡಕತ್ತಿದ್ವಿ ನೋಡ್ರಿ, ಅವಾಗ ಗೊತ್ತಾಯ್ತು, ಒಂದು ವರ್ಷದ ಹಿಂದೂ ಇವ್ರು ಮಾಡಿದ್ರಲ್ಲ ಅಂತ ಗೆಸೇನ. ಜಾಸ್ತಿ ನಾವು ಏನು ಮೇಲ್ ಗೀಲ್ ಏನು ಜಾಸ್ತಿ ನಾವು ಓದಂಗಿಲ್ಲ, ಯೂಸ್ನೂ ಮಾಡೋಂಗಿಲ್ಲ ಅಷ್ಟು. ನನ್ನ ಇಂಗ್ಲೀಷ್ ಭೀ ಫಾಸ್ಟ್ ಇಲ್ಲ ರೀ ಫ್ರೆಂಡ್ಸ್. ಸಂತೋಷ ಎಲ್ಲ ನೋಡ್ತಿದ್ರು, ಸಂತೋಷ ಎಲ್ಲ ಮ್ಯಾನೇಜ್ ಮಾಡ್ತಿದ್ರು. ಸೊ ನನಗೆ ಅಂಥ ಪರಿ ಏನೂ ಅದ್ರ ಬಗ್ಗೆ ನಾಲೆಜೇ ಇಲ್ಲ ನೋಡ್ರಿ ಫ್ರೆಂಡ್ಸ. ಸೊ ಮೋಟಾ ಮೋಟಾ ಹೇಳೋ ರೀಸನ್ ಏನಂದ್ರೆ ನೋಡ್ರಿ, ನೀವು ಯಾರು ಈ ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ. ಚಿಕ್ಕು ಮಿಕ್ಕು ಇನ್ನು ಮುಂದೆ ನಾ ಭಾಳ ರೇರ್ ಬ್ಲಾಗ್ನಾಗ ತೊಗೋಬೇಕಂತಲತ್ತೀನಿ. ಓದೋ ಬರಾಗ ಊಟ ಮಾಡಾಗ ಅಷ್ಟೇ ತೊಗೋತೀನಿ. ಬೇರೆ ಅವ್ರ ಆ್ಯಕ್ಟಿವಿಟಿ ಮಾಡೋ ಟೈಮ್ನಾಗಂತೂ ನಾನು ಭಾಳ ರೇರ್ ತೊಗೋಬೇಕಲ್ಲತ್ತೀನಿ. ಇಲ್ಲಾಂದ್ರೆ ಹೀಗೆಲ್ಲ ಆಗ್ಬಿಡ್ತದೆ ನೋಡಿರಿ ಫ್ರೆಂಡ್ಸ್. ನಂದು ಒಂದು ತಪ್ಪು, ನಾನು ಅವ್ರು ವಿಡಿಯೋ ಮಾಡಿದ್ರೆ ಮಾಡಿದ್ರೆ, ಬಟ್ ನಾ ಅದಕ್ಕೆ ಹಾಕಿದಲ್ಲಿ. ಯಾಕಂದ್ರೆ ದೀಪಾವಳಿ ಟೈಮ್ನಾಗೂ ಪಟಾಕಿ ಎಲ್ಲ ಹೇಗಸ ಮನಾರ್ ಅದ್ರಾಗ ಕುಣ್ದಾಡ್ಯಾರ ಅವ್ರು, ರಾಕೆಟ್ ಅದು ಇದು ಹಚ್ಕೇಸಿನ ಚಕ್ರಿ ಹಚ್ಚ ಅವಾಗ ಏನೂ ಅಂದಿಲ್ಲ ಅವ್ರು. ಬಟ್ ಆ ದಿನ ಚೈಲ್ಡ್ ಅಬ್ಯೂಸ್ ಆಗ್ಯಾಸ ಏನೇನೋ ಅವ್ರು ನನಗೆ ಭಾಳ 3 ಪೇಜಿನ ನೋಟಿಸ್ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ ರೀ ನನಗೆ ಅವರು. ತೋ ಈ ಸಲ ನಾ ಏನರೇ ತಪ್ಪು ಮಾಡ್ದಲ್ರಿ, ಬಾಯ್ ಮಿಸ್ಟೇಕ್ ಬಾಯ್ ಚಾನ್ಸ್, ನನ್ನ ಪೂರಾಕ ಪೂರಾ ಯೂಟ್ಯೂಬ್ ಚಾನಲೇ ಖತಮ್, ಬಂದ್ ಮಾಡಿಬಿಡ್ತೀನಿ ಅಂದ್ಬಿಟ್ಟಾರ ಅವ್ರು ಪೂರಾ. ಸೊ ಈ ದಿನ ನಾ ಹಾಕಿದ ವಿಡಿಯೋ, ಫೋಟೋ, ಮೆಮೊರೀಸ್ ಎಲ್ಲ ಗಿಡ ಸಮೇತ ಅಂತಾರೆ ಬುಡ ಸಮೇತ ಬೇರು ಸಮೇತ ಕಿತ್ತಿ ಒಕ್ಕಾಡ್ಬಿಡ್ತೀನಿ ಅಂದ್ಬಿಟ್ಟಾರೆ ಅವ್ರು. ನಾ ಹೇಳೋ ರೀಸನ್ ಏನದ ಅಂದ್ರೆ ನೋಡ್ರಿ, ಯಾರು ಭೀ ನಿಮ್ಗೆ ಏನಾರೇ ಹಂಗೆ ಏನಾರೇ ಯೂಟ್ಯೂಬ್ ಕಡೆಯಿಂದ ನೋಟಿಸ್ ಬಂದಿತ್ತು ಫಸ್ಟ್ ಟೈಮಿಗೆ ಅಂದ್ರೆ ನೀವು ಅದಕ್ಕೆ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡ್ರಿ ಪ್ಲೀಸ್, ಬಿಲ್ಕುಲ್ ನೆಗ್ಲೆಕ್ಟ್ ಮಾಡಬೇಡ್ರಿ. ಯೂಟ್ಯೂಬ್ದವ್ರು ಖರೇನೂ ಸ್ಟ್ರಿಕ್ಟ್ಲಿ ವಾರ್ನ್ ಮಾಡ್ತಾರೆ, ಖರೇನೂ ಅವ್ರು ಹೇಳ್ದಂಗೆ ಮಾಡಿಬಿಡ್ತಾರೆ ನೋಡಿರಿ ಫ್ರೆಂಡ್ಸ. ಮತ್ತು ಇನ್ನೊಂದು ಮಾತಂದ್ರೆ ನಂದು ಯೂಟ್ಯೂಬ್ನು ಚಂದ ಓಡಲ್ಲಾಗ್ಯದ, ಅದನ್ನೂ ಅದ್ರಾಗ ಮೆನ್ಷನ್ ಮಾಡಿದ್ರು ಅವರು. ಯಾಕಂದ್ರೆ ನಂದು ಸಬ್ಸ್ಕ್ರೈಬರ್ ಭೀ ಜಾಸ್ತಿ ಇಲ್ಲ, ನಿಮ್ಗೆ ಗೊತ್ತದ ರೀ, ಹೌದಿಲ್ಲ? ತೋ ನನಗಂತೂ ಪೇಮೆಂಟ್ ನೋಡಿರಿ ಫ್ರೆಂಡ್ಸ್ ಹೆಂಗದಂದ್ರೆ 2 ತಿಂಗ್ಳಿಗೆ 3 ತಿಂಗ್ಳಿಗೆ ಬರ್ತದೆ. ನಂಗೆ ಮಂತ್ಲಿ ಮಂತ್ಲಿ ಪೇಮೆಂಟ್ನು ನನಗೆ ಏನೂ ಬರಲ್ಲ. ನಂದು ವಾಚ್ ಟೈಮ್ನು ಡೌನ್ ಹೋಲತ್ತದ, ಸಬ್ಸ್ಕ್ರೈಬರ್ನು ಡೌನ್ ಹೋಲತ್ತದ, ನಂದಂತ ವ್ಯೂನು ಡೌನ್ ಹೋಲತ್ತದ. ನಂತರ ಒಂದು ಟೈಪ್ <laughs> ನನ್ನ YouTube channel ನೋಡ್ರಿ ತಪ್ಪು ಬಿದ್ದಂಗೆ ಆಗ್ಬಿಟ್ಟದ. ಎಲ್ಲರೂ ಹೊಲತ್ತ ಸುಮ್ಮನೆ ಯಾಕೆ ಮಾಡ್ಲತ್ತಿದ್ ಬಿಟ್ಟು ಬಿಡಲ್ಲ ನಿನಗೆ ಎದಾಗ ಬೇಕು ಅಂತ. ಬಟ್ ಮನುಷ್ಯಾಗ ಒಂದು ಖುಷಿ ಇರ್ತದಲ್ರಿ ನಾನು ಮಾಡ್ಬೇಕಂತ ಗೆಸಿನ. ತೋ ಬಾ ಹಿರ್ಸಿಲೇ ನಾ ಇದು ಮಾಡಿದ್ದದ. ನನಗೆ ಭಾಳ ಜನ ಅಂತಾರೆ, ಏ ಈಕಿ ಏನು ಮಾಡ್ತಾಳೆ, ಈಕಿಂದ ಏನದ, ಹಿಂಗೆ ಹಂಗೆ ಬಾಯಿಗೆ ಬಂದಂಗೆ, ಬಾಯಿಗೆ ಹೆಂಗೆ ಬರ್ತದೆ ಹಾಗೆ ಮಾತಾಡ್ಯಾರ. ಮನೆಯವ್ರು ಹಿಡ್ಕೊಂಡು ಹೊರಗಿನವ್ರು ಹಿಡ್ಕೊಂಡು ಈಗ ಹೇಳಕ್ಕೆ ನಿಂತೇವೆ ಅಂದ್ರೆ ಭಾಳ ದೊಡ್ಡದು ರಾಮಾಯಣ ಮಹಾಭಾರತ ಆತ. ಸುಮ್ಮನೆ ನಮ್ಮ ಮನೆ ಇಜ್ಜತ್ನ ತಕ್ಕೊಬಾರ್ದು ಅಂತ ಸುಮ್ಮ ಗಪ್ ಕುಂತಂಗೆ ಆಗ್ಬಿಡ್ತದ. ಕೆಲಸ ಮಾಡಲ್ಲ, ಬಗ್ಸಿ ಮಾಡಲ್ಲ, ವಿಡಿಯೋ ಮಾಡ್ಕೋತ ಇರ್ತಾಳೆ, ಈಕಿಗೇನು ಕೆಲಸ ಅದ, ಈಕಿಗೇನು ಕೆಲಸ ಅದ ಅಂತ ಹೀಗೆ ಅಂತಿದ್ರಿ ನನಗೆ ಎಲ್ಲರೂ ಅವಾಗ ಟಿಕ್ಟಾಕ್ ಇನ್ಸ್ಟಾಗ್ರಾಮ್ ಮಾಡ್ದೆ. ಅದಕ್ಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ರೀಸನ್ ಏನಂದ್ರೆ, ಎಲ್ಲರೂ ಅಂತೀರಿ ಬರೀ ಕುಂತು ತಿತ್ತ, ಗಂಡನ ರೊಕ್ಕದ ಮ್ಯಾಗ ಕೂತು ತಿತ್ತಾಳ ಅಂತಂತೀರಿ. ಅದಕ್ಕೆ ನನಗೇನು ಅನ್ನಿಸ್ತು, ನಾನು ಏನಾರ ಕೆಲಸ ಮಾಡಬೇಕಲ್ಲ, ನಾನು ನನ್ನ ಕಾಲ ಮೇಲೆ ನಿಂದಿರ್ಬೇಕಲ್ಲ, ನಾನು ಇಂಡಿಪೆಂಡೆಂಟಾಗಿ ಬದಕ್ ಬಾಳ್ಬೇಕಲ್ಲ, ನಾ ಯಾರ ಹಂಗನಾಗ ಇರಬಾರ್ದಲ್ಲ. ಹೊರಗಿನವ್ರು ಅಂದ್ರೆ ಅಷ್ಟು ಮನ್ಸಿಗೆ ದುಃಖ ಆಗಲ್ಲ ರೀ ಫ್ರೆಂಡ್ಸ್, ಮನೆಯವ್ರು ಯಾರೇ ಏನ್ರಿ ಅಂತ ನೋಡ್ರಿ ಭಾಳ ಮನ್ಸಿಗೆ ದುಃಖ ಆಗ್ತದೆ ರೀ. ಅವಾಗ ತಮ್ಮ ಮಕ್ಕಳು ಏನ್ಯಾಕೆ ಮಾಡಲ್ಲಕ್ಕ, ತಮ್ಮ ಮಕ್ಕಳು ಎಂಥವ್ರು ಯಾಕಿರಲ್ಲಕ್ಕ, ಆದ್ರೆ ಮಂದಿ ಮಕ್ಳಿಗೆ ಮಾತ್ರ ಪಿಂಚ್ ಪಿಂಚ್ ಮಾಡಿ ಮಾತಾಡ್ತಾರೆ ನೋಡ್ರಿ. ನನಗೆ ಇದೊಂದು ಹಾದಿ ಇತ್ತು ರೀ, ನನಗೆ ಎಲ್ಲರಿಗೆ ಹೇಳಕ್ಕೆ ಮಾಡಕ್ಕೆ, ನಾನು ಕೆಲಸ ಮಾಡ್ತೀನಿ, ನಾನು ಬದಕ್ ಬಾಳ್ತೀನಿ, ನನ್ನ ಕಾಲ ಮೇಲೆ ನಾನು ನಿಂತೀನಿ ಅಂತ ಹೇಳಕ್ಕೆ. ಬಟ್ ಇದೂ ಚಾನಲ್ ನಂದು ಯಾವಾಗ ಬಂದ್ ಆಗ್ತದೋ ಏನು ಮಾಡ್ತದೋ ನನಗಂತೂ ಬಿಲ್ಕುಲ್ ಗೊತ್ತಿಲ್ಲ ನೋಡಿರಿ ಫ್ರೆಂಡ್ಸ್. ಬಟ್ ಅಷ್ಟೇ, ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ನಮ್ಮ ಕುಟುಂಬದ ಮ್ಯಾಗಿರಲಿ. ಎಷ್ಟು ದಿನ ಈ ಚಾನಲ್ ನಡ್ಲಿಕತ್ತದ ನಡೀಲಿ, ಆಮ್ಯಾಗ ಏನಾಗ್ತದೋ ಏನು ಬಿಡ್ತದೋ ನನಗಂತೂ ಬಿಲ್ಕುಲ್ ಗೊತ್ತಿಲ್ಲ. ಯಾಕಂದ್ರೆ ಎರಡು ಸಲ ನಾನು ಆಗ್ಬಿಟ್ಟ, ಮೂರನೇ ಸಲಕ್ಕೆ ಅವ್ರು ಪೂರಾನೇ ಬಂದ್ ಮಾಡಿಬಿಡ್ತೀನಿ ಅಂದಾರ. ಪಾಸಿಬಲ್ ಐತಂದ್ರೆ ಇನ್ನೊಂದು ಚಾನಲ್ ಓಪನ್ ಮಾಡ್ಬೇಕಂತ ಅಲ್ಲಕತ್ತೀನಿ ರೀ. ನೋಡಮ್ರಿ, ನಿಮ್ಮೆಲ್ಲರ ಅಭಿಪ್ರಾಯ ಅನಿಸಿಕೆಗಳು ನನ್ನ ಕಮೆಂಟ್ನಾಗ ಹೇಳ್ರಿ. ಮತ್ತು ನೀವೆಲ್ಲರೂ ಭಾಳ ಪ್ರೀತಿನಿಂದ ನನಗೆ ಇಷ್ಟು ಕಮೆಂಟ್ ಹಾಕ್ಲತ್ತಿರೋದಕ್ಕೋಸ್ಕರ ಹೃದಯಪೂರ್ವಕವಾಗಿ ಧನ್ಯವಾದಗಳು ರೀ. Thank you, thank you so much ರೀ. ಎಲ್ಲರಿಗೂ ಕೈ ಮುಗಿ thank you so much, ಧನ್ಯವಾದಗಳು ಹೇಳಿ ಇಷ್ಟಪಡ್ತೀನಿ. ಕೆಲವೊಂದು ಜನ ಅಲ್ಲತ್ತಿರು, ಹಾಂ ಚಲೋ ಮಾಡ್ಯಾರ, ಭಾರಿ ಚಂದ ಮಾಡ್ಯಾರ ಯೂಟ್ಯೂಬ್ದವ್ರು, ನಿನ್ನ ಚಾನಲ್ ಬಂದ್ ಮಾಡಿ ನಿಂದು ಭಾಳ ಅಗೋ ಮಾಡ್ತೀನಿ, ಭಾಳ ಹಿಂಗೆ ಮಾಡ್ತಿ ಹಿಂಗೆ ಮಾಡ್ತಿ. ಒಂದು ಮನುಷ್ಯ ನಗ್ಲಕತ್ತದಂತಂದ್ರೆ ಅದಕ್ಕೆ ದುಃಖ ಇಲ್ಲ ಅಂತಿಲ್ಲ, ಅವ್ರ ಮನ್ಸಿನಾಗೂ ಮನಾರ್ ನೋವಿರ್ತದೆ. ಬಟ್ ಎಲ್ಲನೂ ಹೇಳ್ಕೊಕ್ಕಾಗಂಗಿಲ್ಲ. ಏನು ಕೆಲವೊಂದು ಜನಕ್ಕೆ ಭಾಳ ಖುಷಿ ಐತ್ರಿ, ಇಷ್ಟು ಖುಷಿ ಪಟ್ಟಾರ್ರಿ, ಇಷ್ಟು ಖುಷಿ ಪಟ್ಟಾರ. ನೋಡಿ ಇನ್ಸ್ಟಾಗ್ರಾಮ್ದಾಗ ನಾ ವಿಡಿಯೋ ಮಾಡಿ ಹಾಕಿದೆ, ಯಾಕಂದ್ರೆ ಯೂಟ್ಯೂಬ್ದಾಗ ಹಾಕಪ್ಲೇನಿಲ್ಲ, ಏನು ಅಪ್ಡೇಟೇ ಕೊಡಪ್ಲಿಲ್ಲ, ಅವರು ಸೀದಾ ಬಂದೇ ಮಾಡಿಬಿಟ್ಟಿದ್ರು. ನಾನು ಏನು ಮಾಡಲಿ ರೀ? ಹೌದು, ಸೊ ನಾನು ಏನು ಮಾಡಿದೆ, ಇನ್ಸ್ಟಾಗ್ರಾಮ್ದಾಗ ಹಾಕಿಬಿಟ್ಟಿದ್ರಿ ಫ್ರೆಂಡ್ಸ್. ಇಷ್ಟು ಖುಷಿ ಆಗ್ಯದ ರೀ ಕೆಲವೊಂದು ಜನಕ್ಕೆ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟದ ನೋಡಿ. ಚಲೋ ಆಗ್ಯದ ನಿನ್ನ ಸಂಗಾಟ, ಭಾರಿ ಚಂದ ಮಾಡ್ಯಾರ ನಿನ್ನ ಸಂಗಾಟ, ಭಾಳ ಹಾರಾಡ್ತಿದಿ, ಭಾಳ ಎಗರಾಡ್ತಿದಿ ಅಂತ. ತೊ ನೋಡ್ರಿ, ಅವ್ರವ್ರ ಕಷ್ಟ ಅವರಿಗೆ ಗೊತ್ತಿರ್ತದೆ, ಹೌದಿಲ್ಲ? ದೂರದ ಬೆಟ್ಟ ನೋಡೋಕೆ ಹೆಂಗೆ ನುಣ್ಣಗೆ ಕಾಣಿಸ್ತದೆ ನೋಡ್ರಿ, ಹಾಗೆ ಜೀವನ ಕೂಡ ರೀ ಫ್ರೆಂಡ್ಸ್. ದೂರಕ್ಕೆ ನೋಡೋಕೆ ಎಲ್ಲ ಚಂದ ಕಾಣಿಸ್ತದೆ, ಸನಿ ಇದ್ದಾಗೆ ಗೊತ್ತದ ಕಷ್ಟ ಸುಖ ಏನು ಏನು ಸುದ್ದಿ ಅಂತ. ಅದ್ರಾಗ ಬೇರೆ ಈಗ ಸಂತೋಷ್ ಅವ್ರಿಗೆ ಟ್ರಾನ್ಸ್ಫರ್ ಆಗ್ಯದ ಕರ್ನಾಟಕ, ಅವ್ರು ಕರ್ನಾಟಕದಾಗ ಹರ, ಅವ್ರು ಅಲ್ಲಿ PG ತೊಗೊಂಡು ಅವ್ರು ಅಲ್ಲಿ ಹರ, ನಾ ಎರಡು ಮಕ್ಳಿಗೆ ತೊಗೊಂಡು ನಾ ಡೆಲ್ಲಿಯಾಗ ಇದ್ದೀನಿ. ನಮ್ಮ ನಮ್ಮ ಕಷ್ಟ ನಮಗೆ ಗೊತ್ತದ ರೀ, ನಾವು ಹೆಂಗೆ ಬದಕ್ ಬಾಳಕತ್ತೀವಿ, ನಮ್ದು ಏನು ತ್ರಾಸದ ಏನು ಟೆನ್ಷನ್ ಅಂತ ಕೇಸಿಂದ. ಬಟ್ ಅನ್ನ ದೇವ್ರ ಬಾಯಿ ಕೊಟ್ಟಾನ ಅಂತ ಕೇಸಿಂದ್ರ ಬಾಯಿಗೆ ಬಂದಂಗೆ ಮಾತಾಡಬಾರ್ದು ರೀ, ಹೌದಲ್ರಿ ಫ್ರೆಂಡ್ಸ?
ಬಟ್ ನಂಗೆ ಖರೆ ಹೇಳ್ತೀನಿ ರೀ, ನಂಗೆ ನಾ ಒಂದು ವಾರ ನಂಗೆ ನಾ ಇಷ್ಟು ಅತ್ತೀನಿ ರೀ ಫ್ರೆಂಡ್ಸ್, ನಾ ಇಷ್ಟು ಅತ್ತೀನಿ ರೀ, ಅದು ನನಗೆ ಗೊತ್ತದ ರೀ. ಹೋಳಿ ಹುಣ್ಣಿ ಟೈಮ್ನಾಗ ನಾ ವ್ಲಾಗ್ ಮಾಡೀನಿ ರೀ. ಯಾಕಂದ್ರೆ ಚಿಕ್ಕು ಮಿಕ್ಕು ಅನ್ಲತ್ತರ, ಎಲ್ಲರೂ ಅಲ್ಲತ್ತರ ಮಾಡಿ ಮಮ್ಮಿ ಅಂತ, ಕ್ಲಾಸ್ನಾಗ ಎಲ್ಲತ್ತರ, ಸಂತೋಷ್ನು ಅಲ್ಲತ್ತರ, ಸುಮ್ಮ ಮಾಡಿ ಇಡೋದು ಇಡು, ನೀ ಟೈಮ್ ಬಂದಾಗ ಹಾಕಕತ್ತಿ ಮಾಡ್ಲತ್ತರ. ಹಂಗಂತ ಕೆಸೆ ಮಾಡಿ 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 ಇಟ್ಟು ಬಿಡ್ಲತ್ತಿದ್ದು ನೋಡಿರಿ. ಬಟ್ ಈಗ ನಂಗೆ ತಾಳ್ಕೋದಲ್ಲಿ ನಿಮ್ಗೆ ಎಲ್ಲರಿಗೆ ಹೇಳ್ಬೇಕಂತ ಅನ್ಸ್ಲತ್ತಿತ್ತು, ನಾನು ನಿಮ್ಗೆ ಹೇಳತ್ತೀನಿ ನೋಡಿರಿ. ಯಾಕಂದ್ರೆ ಈ ಟೈಮ್ನಾಗ ನಂದೆಲ್ಲ ಡೌನ್ ನಡ್ದದ. ಈ ಟೈಮ್ನಾಗ ನಿಮ್ಮ ಸಪೋರ್ಟ್ ಮಾತ್ರ ನನಗೆ ಭಾಳ ಬೇಕು ರೀ. ಆದಷ್ಟು ಎಲ್ಲರಿಗೆ ಶೇರ್ ಮಾಡಿರಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿರಿ, ಆದಷ್ಟು ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೋತ ನೋಡ್ರಿ. ಈ ಸಣ್ಣದು ನಂದು ಎರಡು ಮನ್ಸಿನ ಮಾತು ನಿಮ್ಮೆಲ್ಲರಿಗೆ ಹೇಳಕ್ಕೆ ಬಂದಿದೆ. I think ನೀವೆಲ್ಲರೂ ನನಗೆ ತಿಳ್ಕೊಂಡಿರಂತ ಕೇಸಿ ಏನ್ರ ನಾ ತಿಳ್ಕೊಂಡೀನಿ ನೋಡ್ರಿ ಫ್ರೆಂಡ್ಸ್.